ಅಧ್ಯಕ್ಷರೇ, ಮೊನ್ನೆ ರೆವಿನ್ಯೂ ಮಿನಿಸ್ಟರ್ ಗಮನ ಸೆಳೀತಾ ಇದ್ದೀನಿ. ಬಿಜಾಪುರ ಜಿಲ್ಲೆ ಈಗಾಗಲೇ ಹದಿಮೂರು ತಾಲೂಕುಗಳು ಹೊಂದಿವೆ. ಅಲ್ಲಿ ಹೊಸದಾಗಿ ಇಂಡಿ ಜಿಲ್ಲೆ ಆಗಲಿ ಅಂತ ಹೇಳಿ ಆ ಜ ಆ ಭಾಗದ ಜನರ ಬಹುದಿಂದ ಕೂಗಿದೆ. ಸೊ ಸರ್ಕಾರ ಅದ್ರ ಬಗ್ಗೆ ಏನ್ ಹೇಳುತ್ತೆ?
ಓಕೆ.
ಉತ್ತರ ಇದೆ ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಮೇಲೆ ಮಾನ್ಯ ಸದಸ್ಯರು ಏನಾದ್ರು ಹೇಳೋದಿದ್ರೆ ಒಮ್ಮೆ ಉತ್ತರ ಕೊಡ್ಬೋದು.
ಉತ್ತರ ತಾವು ಕೊಟ್ಟಿದ್ರಿ, ಬಹಳ ಅತ್ಯಂತ ಬುದ್ಧಿವಂತಿಕೆ ಉತ್ತರ ಅದ ಅದ ಅದ್ರ ಬಗ್ಗೆ ಏನ್ ಎರಡನೇ ಮಾತಿಲ್ಲ ಕೃಷ್ಣ ಅವರೇ. ಆದ್ರೆ ಒಂದು ರಾಜಸ್ಥಾನದಂತ ಒಂದು ರಾಜ್ಯ ಐವತ್ತು ಐವತ್ತೊಂದು ಜಿಲ್ಲೆಗಳನ್ನು ಹೊಂದಿದೆ. ಆದ್ರೆ ಕರ್ನಾಟಕ ಇವತ್ತು ಮೂವತ್ತೊಂದು ಇಟ್ಕೊಳ್ಳೋಕ್ಕಿಂತ ಐವತ್ತು ಜಿಲ್ಲೆಗಳನ್ನು ಹೆಚ್ಚಿಗೆ ಬರೀ ನಮ್ದು ಒಂದೇ ಅಂತ ಅನ್ನಂಗಿಲ್ಲ ನಾನು. ಜಿಲ್ಲೆಗಳನ್ನು ಮಾಡುವಂತ ಸಂದರ್ಭದಲ್ಲಿ ಬಂದಾಗ ಫಸ್ಟ್ ಬೆಳಗಾವ್ ಪ್ರಯಾರಿಟಿ ಮಾಡ್ಬೇಕಾಗ್ತದೆ. ಅಂತ ಅನೇಕ ಜಿಲ್ಲೆಗಳನ್ನ ತಾವು ಮಾಡಿದ್ರಿ ಅಂದ್ರೆ ಆಡಳಿತ ದೃಷ್ಟಿಯಿಂದ ಬಹಳ ಅನುಕೂಲ ಆಗ್ತದೆ. ಇವತ್ತು ಉದಾಹರಣೆಗೆ ಅವಿಭಾಜ್ಯ ಧಾರವಾಡ ಮೂರು ಜಿಲ್ಲೆಗಳನ್ನಾಗಿ ಪರಿವರ್ತನೆ ಮಾಡಿದ್ರಿ ನೀವು, ಹಾವೇರಿ, ಗದಗ್, ಧಾರವಾಡ. ಸೊ ಆ ರೀತಿ ನಮ್ಮಲ್ಲಿ ಅನುಕೂಲ ಮಾಡಿಕೊಟ್ರಿ ಅಂದ್ರೆ ನಮ್ಮ ಭಾಗದ ಜನ ರಾಜ್ಯದ ಗಡಿ ಭಾಗದಲ್ಲಿ ಇದೀವಿ, ಕ್ರೈಮ್ ಆಕ್ಟಿವಿಟೀಸ್ ಮ್ಯಾಕ್ಸಿಮಮ್ ನಡೀತದ. ಸೊ ನಮ್ದು ಬ್ರಿಟಿಷರ ಕಾಲದಾಗ ರೆವಿನ್ಯೂ ಟ್ರೀಟ್ ಆದದ್ದು, ಆಮೇಲೆ ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ ನಾವು ಕ್ರಿಯೇಟ್ ಮಾಡಿದೀವಿ. ಇವತ್ತಿಗೂ ಸಹಿತ ಎಲ್ಲಿ ಕೆಲವು ಕಡೆ ಡಿ ಸಿ ಆಫೀಸ್ ಚೆನ್ನಾಗಿಲ್ಲ. ಆದ್ರೆ ನೀವು ನಮ್ಮ ಇಂಡಿಗೆ ಬಂದು ನೋಡಿದ್ರಿ ಅಂದ್ರೆ ಒಂದು ಡಿ ಸಿ ಆಫೀಸ್ ಇರಬೇಕು. ಆ ರೀತಿ ನಾವು ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಕಂದಾಯ ಭವನ ನಿರ್ಮಾಣ ಮಾಡಿದೀವಿ. ಒಂದು ರಾಜ್ಯ ಮಟ್ಟದ ನಿಂಬೆ ಅಭಿವೃದ್ಧಿ ಮಂಡಳಿ ಇದೆ, ರೈಲ್ವೆ ಟ್ರ್ಯಾಕ್ ಇದೆ, ಬ್ರಾಡ್ಗೇಜ್ ಇದೆ, ಆಮೇಲೆ ನ್ಯಾಷನಲ್ ಹೈವೇಸ್ ಅದಾವ. ಸೊ ಬಾರ್ಡರ್ದೊಳಗೆ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾವ ನಮ್ಮಲ್ಲಿ. ಸೊ ಅಲ್ಲಿ ಒಂದು ಜಿಲ್ಲೆ ಇತ್ತು ಅಂದ್ರೆ ಅನೇಕ ರೀತಿಯಿಂದ ಅನುಕೂಲಗಳಾಗ್ತವ. ಆ ಭಾಗ ಇಂಡಿ ಸಿಂದಗಿ ಭಾಗ ನಿಮ್ಗೆ ಹೇಳ್ತೀವಿ, ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಇಂದ ವಂಚಿತರಾದೇವಿ ನಾವು. ಇವತ್ತು ನಮ್ಮ ಪಕ್ಕಕ್ಕೆ ಅಫ್ಜಲ್ಪುರ್, ಆಳಂದ್ ಏನೇನ್ ಬೆನಿಫಿಟ್ ಸಿಗ್ತದೆ ಜೇವರ್ಗಿಗೆ, ನಮಗ್ ಸಿಗೋದಿಲ್ಲ. ಸೊ ನನ್ ಕಳಕಳಿ ವಿನಂತಿ, ಅತ್ಯಂತ ಹಿಂದುಳಿದ ಪ್ರದೇಶಕ್ಕೆ ತಾವು ಇಂಥದ್ದೊಂದು ಅವಕಾಶ ಮಾಡಿಕೊಟ್ಟಿದ್ದೆ ಆದ್ರೆ ಆ ಭಾಗದ ಜನ ಈ ಸರ್ಕಾರದ ಬಗ್ಗೆ ಬಹಳ ವಿಶೇಷವಾಗಿ ಜಿಲ್ಲೆಗಳನ್ನ ರಚನೆ ಮಾಡಿದ ಸಂದರ್ಭದಲ್ಲಿ ನಮ್ಗೆ ಅರ್ಥ ಆಗ್ತದೆ, ಅನೇಕ ಸಮಸ್ಯೆಗಳು ಇರ್ತಿರ್ತಾವ. ಬಟ್ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ತಾವು ಮಾಡುವಂತ ಸಂದರ್ಭ ಬಂದಾಕ್ರಿ, ಇವತ್ತೇ ಮಾಡ್ರಿ ಅಂತ ನಾನು ಹೇಳಂಗಿಲ್ಲ. ತಾವ್ ಎಂದು ನಿರ್ಣಯ ಮಾಡ್ತಾ ಇರ್ತೀರಿ, ನಮ್ಮನ್ನ ಅವಾಗ ಪರಿಗಣಿಸ್ರಿ ಅಂತ ಹೇಳಿ ನನ್ನ ಕಳಕಳಿ ಪ್ರಾರ್ಥನೆ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರು ಬಹಳ ಸಮಚಿತ್ತದಿಂದ ಆ ಬಹಳ ಆಲೋಚನೆ ಮಾಡಿ ಅವರು ಬಹಳ ತೂಕವಾಗಿನೂ ಕೂಡ ಒತ್ತಾಯವನ್ನ ಮಾಡಿದ್ದಾರೆ. ಅವರು ಹೇಳಿರೋದು ಇಷ್ಟೇ, ನಾನು ನಾನು ಹೇಳೋದನ್ನ ಅವರೇ ಹೇಳಿದ್ದಾರೆ. ಬಹುಶಃ ಇವತ್ತಲ್ಲ, ಕನಿಷ್ಠ ನೀವು ಮಾಡುವಾಗ ಈ ವಿಷಯ ಸರ್ಕಾರದ ಮುಂದೆ ಬಂದಾಗಾದ್ರೂ ಮಾಡಿ ಅಂತ ಹೇಳಿದ್ದಾರೆ. ಆ ಖಂಡಿತವಾಗಿ ಅದಕ್ಕೆ ನಾವು ಆ ನಾನು ಅವ್ರಿಗೇನು ಅದಕ್ಕೆ ಎದುರು ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ಸದ್ಯಕ್ಕಂತೂ ಹೊಸ ಜಿಲ್ಲೆಗಳು ರಚನೆ ಮಾಡುವಂತ ವಿಚಾರ ಸರ್ಕಾರದ ಹಂತದಲ್ಲಿ ಇಲ್ಲ ಸಭಾಧ್ಯಕ್ಷರೇ. ಆ ಒಂದೆರಡು ಕಡೆ ಈ ರೀತಿ ವಿಷಯ ಇದೆ, ಬೇಡಿಕೆನೂ ಇದೆ ಒಂದೆರಡು ಕಡೆ ರಾಜ್ಯದಲ್ಲಿ. ಆದ್ರೆ ಕೇಂದ್ರ ಸರ್ಕಾರನೂ ಸಹ ಈ ದೇಶದಲ್ಲಿ ಸೆನ್ಸಸ್ ಆರಂಭ ಆಗುವ ಹಂತದಲ್ಲಿ ಹೊಸದಾದಂತ ಕಂದಾಯ ವಿಭಾಗಗಳನ್ನ ರಚನೆ ಮಾಡಬಾರ್ದು ಅನ್ನುವಂತ ಒಂದು ಸೂಚನೆಯನ್ನು ಕೂಡ ಇದೆ.
ಓಕೆ.
ಸೊ ಹಾಗಂತೇಳಿ ಮಾಡಬಾರ್ದು ಶಾಶ್ವತವಾಗಿ ಅಂತಲ್ಲ, ಸೆನ್ಸಸ್ ಸಂದರ್ಭದಲ್ಲಿ ಸೆನ್ಸಸ್ ನ ಹೊಸ್ತಿಲಿನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು, ಅದು ಜಸ್ಟ್ ಅವ್ರ ಮಾಹಿತಿಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಆದ್ರೆ ಖಂಡಿತವಾಗಿ ಅವರು ಹೇಳ್ದಾಗೆ ರಾಜ್ಯ ಸರ್ಕಾರ ಹೊಸ ತಾಲೂಕಾಗ್ಲಿ ಜಿಲ್ಲೆಯನ್ನಾಗ್ಲಿ ಮಾಡುವಂತ ಸಂದರ್ಭದಲ್ಲಿ ಅವರು ಇಟ್ಟಿರುವಂತ ಬೇಡಿಕೆಯನ್ನ ಗಂಭೀರವಾಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ, ಅದು ನನ್ನ ವೈಯಕ್ತಿಕ ತೀರ್ಮಾನ ಏನಾಗೋದಿಲ್ಲ, ಇಡೀ ಕ್ಯಾಬಿನೆಟ್ ನ ಡಿಸಿಷನ್ ಆಗತ್ತೆ. ಆದ್ರೂ ಕೂಡ ಅವ್ರು ಹೇಳಿರುವಂತ ವಿಚಾರವನ್ನ ಖಂಡಿತವಾಗಿ ನಾವು ಬಹಳ ಗಂಭೀರವಾಗಿ ಪರಿಶೀಲನೆ ಮಾಡ್ತೇವೆ ಸಭಾಧ್ಯಕ್ಷರ. ಈಗಲ್ಲ, ಮಾಡುವಂತ ಸಂದರ್ಭದಲ್ಲಿ ಮಾಡ್ತೇವೆ ಅನ್ನೋದನ್ನ ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ.